ಮಾಯದ ಮದೆಕ್ ಪೋಯಿನ ತುಳುನಾಡ ನಿಸರ್ಗ.
ತುಳು ಭಾಷೆ, ಸಂಸ್ಕೃತಿ, ತುಳು ಬರವು ಒಂದು ನಮಡ ಏತ್ ಜನಟ ಉಂಡು ಪನ್ಪಿನ ಪ್ರಶ್ನೆ. ನಮಡ ಇಜ್ಜಿದು ಉಂದೇನು ಕಲ್ಪೋಡು, ಉಂದೇನು ಪತ್ತು ಜನಕ್ಕೂ ತೆರ್ಪಾವಡು, ಐಟ್ ಬಕ್ಕ ತುಳುನು ಬುಳೆಪಾವಡು.
ಬಾನದ ಭೂಮಿದ ನಡುತ್ತ ಸಂಬಂಧ, ಬಾನ ಭೂಮಿದ ನಡುಟು ಪುಟ್ಟು ತೆಗೆಲೆದ ಬದುಕು ಕಟ್ಟುಂಡು ನರಮಾನ್ಯ ಬದುಕು ಪೊರ್ಲು ಪುಟ್ಟುಂಡು ಭೂಮಿಡು ಜೀವ ತಿರ್ಲು. ಬಿಸು ಪರ್ಬ ದಿನತ್ತಾನಿ ಪೊಸ ವರ್ಷ ಲೆಪ್ಪುಂಡು ಪೊಸ ಪೊಸತ್ತು ಕನಮನಸು ಪೊಲ್ಲ ಜಲ್ಲಿ ಚೀಪೆ ಕೈಪೆದ ಪಟ್ಟು ಮೋಕೆ ಸೂಕೆದ ಪುಟ್ಟು ಬಾನದೇವೆರೆ ಸಾಕ್ಷಿ ನಮ್ಮ ನಡು. ಬದುಕದ ಸಂಕ್ರಾಂತಿ ಕರಿಯೊಂದು ಬರ್ಪಿನ ಈ ಬಿಸುತ್ತ ಪದ ಎಂಕ್ ಈ ಗೇನದ ನಡೆಕ್ ದಾಯ ನೆಂಪಾಂಡು ಪಂಡ ಎಂಕ್ ವರ್ಷಲ ಬಿಸು ಪರ್ಬದ ಪೊರ್ಲುನು ತೋಜಾವೊಂದಿತ್ತಿನ ಕುಡ್ಲ ತುಳುಕೂಟದ ಗುರ್ಕಾರೆ ಬಿ ದಾಮೋದರ ನಿಸರ್ಗೇರು ಮರನಿ ಕರಿನ ಆಗಸ್ಟ್ ಮುಪ್ಪತ್ತೊಂಜನೇ ತಾರೀಕು ದಾನಿ ಮಾಯದ ಮದೆಕ್ ಪೋಯೇರು. ಕಾಯಬುಡ್ದು ಪೋನಗ ತುಳುವೆರೆ ನಿಸರ್ಗದ ಪೊರ್ಲುನು ತನ್ನೊಟ್ಟುಗೇ ಪತೊಂದು ಪೋಯೆರಾದಾನ್ನ ಪನ್ಪಿನಲ್ಕ ಆವೊಂದುಂಡು. ಕಣ್ಣು ಉಪ್ಪುನಗ ಕಣ್ಣುದ ಬಿಲೆ ನಂಕ್ ತೆರಿವುಜಿಗೆ. ಅಂಚ ನರಮಾನಿ ಬದುಕುದುಪ್ಪುನಗ ಆ ಪೊರ್ಲುನು ತೂಪಿನಾತ್ ಪುರ್ಸತ್ತು ನಂಕು ಉಪ್ಪುಜಿ. ಪುರ್ಸತ್ ಆನಗ ತೂವೊಡು ಪನ್ನಗ ನಿಸರ್ಗದ ಪೊರ್ಲು ತಿಕ್ವಾ. ಇಲ್ಲಡ್ದು ಪಿದಡ್ನಗ ವಾ ಸಿನೆಮಾದ ಹೀರೋ ಪಿದಡಿನಂಚ ಕೊರುಂಗುದ ತುಯ್ತಂಚಿನ ಬೊಲ್ಯನ್ನ ಪ್ಯಾಂಟ್ ಅಂಗಿ ಪಾಡೊಂದು ಪೇರ ರಂಗದ ಸಾಕ್ಸ್ದ ಮಿತ್ತು ಕಪ್ಪು ಶೂ ಪಾಡೊಂದು ಪಿದಡಿಯೇರಿಂದ ಅಂಡ ಮರನಿ ಮರನಿ ಎಲ್ಪತ್ತೈನು ವರ್ಷ ಮುಟ್ಟಲ ವಾ ಜವನೆರ್ಲ ನಾಚು ನಂಚಿನ ಪೊರ್ಲುದ ಪರ್ಸನಾಲಿಟಿ. ಅಮ್ಮೆರೆ ನಂಚ ಮುಂಡಾಸು ಕಟಿಯೇರಿಂದ ಅಂಡ ಕೆದಂಬಾಡಿ ಜತ್ತಪ್ಪ ರೈಕುಲು ಪಂತಿನ ಲೋಕೊರ್ಮೆ ರಾವುಡು ತುಳುವಪ್ಪೆ ಬಾಲೆಲೆ ತರೆತ್ತ ಮುಂಡಾಸದ ಜರಿತ ನೆರಿ ಪನ್ಪಿನ ಪಾತೆರ ನೆಂಪಾಪುಂಡು. ಬಾಯಿ ಬುಡ್ದು ಮುಗುಡು ತೆಲಿಕೆಡು ಪಾತೆರಿಯೇರಿಂದ ಅಂಡ ಅವು ಕಡಲ ಸಿರೆ ಮಗರಿನಂಚ ಕೇನು ಕೆಬಿ ಕೊಂಡೆ ಆಪುಂಡು. ಕಣ್ಣು ಮರತದು ದಡ್ಡಿಯೇರಿಂದಾಂಡ ಎದುರುದಾಯನ ದೊಂಡೆ ಕಟ್ಟುಂಡು. ಅಂಡ ದಾನೆ ಮಲ್ಪುನು ಪನ್ಲೆ ಶರಣರ ಗುಣ ಮರಣದಲ್ಲಿ ಕಾಣು ಪನ್ಪಿನಂಚ ತೆಲಿತೊಂದೇ ಪೋಯೇರು ದಾಮೋದರ ನಿಸರ್ಗಿರು. ಪುಟ್ಟಿ ನರಮಾನಿ ಲೋಕ ಬುಡ್ದು ಪೋಪಿನವು ದೇವೆರೆ ಕಟ್ಟು. ಪೋನಗ ನಂಕ್ ದಾದ ಕಟು ಕೊರ್ತೇರು ಪಂಡದು ನೆಂಪು ಮಲ್ಪುನವು ಇತ್ತಿನ ಕಲ್ನ ಬದುಕದ ಗುಟ್ಟು. ನಮ ಒಲ್ತು ಬತ್ತ ಓಡೆ ಪೋಪ ಪನ್ಪಿನವು ಏರೆಗ್ಲ ಗೊತ್ತುಜ್ಜಿ. ಆಂಡ ಉಪ್ಪುನಗ ಎಂಚ ಬದುಕದ ಪನ್ಪಿ ಲಕ್ಕೇನೆ ನಮ್ಮ ಚರಿತ್ರೆ. ಕನ್ನಡದ ಮಾಮಲ್ಲ ಚಿಂತಕೆರಾಯಿನ ಡಾಕ್ಟರ್ ಗಿರೀಶ್ ಕಾರ್ನಾಡೆರು ಒಂಜಿ ನಾಟಕದ ಉಲೈ ಪಂತೇರು, ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲಾಗದು. ಒಂದು ನಿಸರ್ಗಿರು ಏಪಲ ಪನೊಂದಿತ್ತಿ ಪಾತೆರ. ನಮ ಕಟ್ಟೊಡಾಯಿನಿ ನಿದ್ರೆದ ಕನ ಅತ್ತು, ಅವು ಎಚ್ಚರಿಗೆದ ಕನ. ತುಳು ಭಾಷೆ, ಬದುಕು, ಸಾಹಿತ್ಯ, ಸಂಘಟನೆದ ಕನೊಟ್ಟೆ ಐವ ವರ್ಷ ಬೆಂತಿನ ನಿಸರ್ಗಿರು ಯೂನಿವರ್ಸಿಟಿಡು ಓದುದಿನಾರತ್ತು, ಡಾಕ್ಟರೇಟ್ ಮಲ್ದಿನಾರತ್ತು, ಆಂಡ ವಾ ಸಾಹಿತಿಲ ಮಲ್ಪರೆ ಆವಂದಿನ ಮಲ್ಪುಡಾಯಿನಾತ್ ಸಾಹಿತ್ಯ ಸಂಸ್ಕೃತಿ ತುಳು ಭಾಷೆ ಸಂಘಟನೆದ ಬೇಲೆ ಮಲ್ತು ತೋಜಾದಿರು. ಸರ್ವಧರ್ಮದ ಜನಕುಲ್ನ ಒಡನಾಟೋಡು ಸಾಮಾಜಿಕ ಧಾರ್ಮಿಕ ಬ್ಯಾಂಕಿಂಗ್ ಬೊಕ್ಕ ತುಳು ಸಾಹಿತ್ಯ ಸಂಘಟನೆದ ಕ್ಷೇತ್ರೊಲೆಗ್ ಬೆರಿತಾಂಗ್ ಕೊರ್ತೇರು, ಕೈತಾಂಗ್ ಮಲ್ದೇರು. ಬಿ ದಾಮೋದರ ನಿಸರ್ಗೆರೆನ ಬದುಕದ ಸಾಧನೆದ ಪಿರವುದ ಶಕ್ತಿದಾದ ಪನ್ನಗ ಬದುಕದ ಗುಟ್ಟು ಪುಟ್ಟುದ ಬೇರುಡುಂಡು ಪನ್ಪಿಲೆಕ ಕಲ್ಪವೃಕ್ಷದ ಬೇರು ಮಣ್ಣುದ ಸತುನುದೆ ತೊಂದು ಕೊಂಬು ಪುಟುನಗ ಉರುವೈದ ಪೂತ್ತ ಉಲೈ ಪಸೆಪಾಡ್ದು ಚೊರುವೆ ತೆಂಡೆಲುದ ಬಂಜಿಗೆ ಪನಿ ನೀರು ಪುಟುದು ಬೊಂಡದುಲೈದ ನೀರು ಬೊಂಡು ಕಟುದು ಬೊಂಡು ಕಾಯಿ ಕಟುದು ಬಣ್ಣಂಗಾಯಿ ತಾರೈ ಆದು ನೀರ ಪಸೆ ಆಜಿದು ಬೊಲ್ಯ ನೆಯ್ತಂಚಿನ ಎಣ್ಣೆ ತನುವಾಪಿನಂಚ ಅಮ್ಮೆರೆನ ಅಪ್ಪೆನ ನೆತ್ತೆರು ಕೂಟದ ನಿಸರ್ಗದ ನಿಜರಂಗ್ ದಾಮೋದರ ನಿಸರ್ಗೆರೆನ ಸಾರ್ತುಕ ಸಾಧನೆದ ಫಲ. ಬ್ರಿಟಿಷ್ ಅರತ್ತಾನದ ಅಬ್ಬರ ಅಳೀದು ದೇಶೋಗು ಸ್ವಾತಂತ್ರ್ಯ ಬತದು ರಡ್ಡು ವರ್ಷ ಕರೀನಗ ಸಾರತ್ತ ವರ್ಮನೂತ್ತ ನಲ್ಪತ್ತ ವರ್ಮನೆ ಇಸವಿ ಆಗಸ್ಟು ತಿಂಗೊಲ್ದ ಪತ್ತೊಂಜಿನೇ ತಾರೀಕು ದಾನಿ ದಕ್ಷಿಣ ಕನ್ನಡ ಜಿಲ್ಲೆದ ಮಂಗಳೂರು ತಾಲೂಕುದ ಮರೋಳಿದ ನಿಸರ್ಗದ ನಿರೇಲಿಡು ಬೋಳೂರು ದೋಗ್ರ ಪೂಜಾರಿ ಬೊಕ್ಕ ಚಂದ್ರಾವತಿ ಮೊಕಲ್ನ ಪತ್ತು ಜನ ಬಾಲೆಲೆಡು ಆಜಿನೇ ಬಾಲೆ ಆದ ಪುಟಿನ ದಾಮೋದರ ನಿಸರ್ಗೆರು ಕುಡ್ಲದ ಉರುವದ ಕೆನರಾ ಶಾಲೆಡು ಪ್ರೈಮರಿ ಬೊಕ್ಕ ಹೈಸ್ಕೂಲು ಶಿಕ್ಷಣ ಮುಗಿತದು ಶಿವರಾಮ ಕಾರಂತಿರ್ನಂಚಿನ ಮೇಧಾವಿಲು ಕಲ್ದಿನ ಕುಡ್ಲದ ಹಂಪನ್ ಕಟ್ಟೆದ ಸರಕಾರಿ ಕಾಲೇಜಿಡು ಬಿಕಾಂ ಡಿಗ್ರಿ ಮಲ್ತೇರು. ತನ್ನ ಅಯ್ಯೆ ನಡಪಾವೊಂದಿತ್ತಿನ ಹೋಟೆಲಿಡು ಬೆಂದೊಂದೇ ದೋಗ್ರ ಪೂಜಾರ್ಲೆನ ಯಕ್ಷಗಾನ ಕಲೆತ್ತ ಬಲೆಕ್ ನೆಯ್ಯೊಂದು ಪೊಯ್ಯೊಂದು ಸಿವಿಲ್ ಕಾಂಟ್ರಾಕ್ಟರ್ ಆದ ಬಲತಿನ ಸಾದಿ ಅವು ಆನೆದ ನಡಕೆ. ನಿಸರ್ಗೆರೆನ ಮಲ್ಲ ಪಲಯೆ ದೋಗ್ರ ಪೂಜಾರ್ಲೆನ ಕಡೀರ ಮಗೆ ಕಾದಂಬರಿ ಕ್ಷೇತ್ರೋಡು ಸಿನೆಮಾ ನಾಟಕ ಕ್ಷೇತ್ರೋಡು ರಾಜ್ಯೋಡೆ ಸಂಚಲನ ಪುಟ್ಟಾದಿನ ವಿಶುಕುಮಾರ್ರೆನ ಮಿತ್ ನಿಸರ್ಗೆರೆಗೆ ಅಯ್ಯನಂಚೆನೇ ಮೋಕೆ ಗೌರವ. ದಾಮೋದರ ನಿಸರ್ಗೆರೆಗೆ ವಿಶುಕುಮಾರ್, ಮಧುಕುಮಾರ್, ಪುರುಷೋತ್ತಮೆ ಮೊಕುಲು ಮೂಜಿ ಜನ ಪಲಯಲ್ಲು. ವೇದಾವತಿ ಬೊಕ್ಕ ಉಮಾವತಿ ಮೊಕುಲು ರಡ್ಡ್ ಅಕ್ಕನಕುಲು. ಅಂಚೆನೆ ಯದುವೀರ್ ಬೊಕ್ಕ ದೇವೇಂದ್ರೆ ಪನ್ಪಿ ರಡ್ಡ್ ಮೆಗ್ಗೆಲ್ಲು, ಸುಗಂಧಿ ಬೊಕ್ಕ ಸುಮತಿ ಪನ್ಪಿ ಅಮರ್ ಪೊಣ್ಣು ಬಾಲೆಲು ತಂಗಡಿಯಲ್ಲು. ಇಂಚಿತ್ತಿ ಕೂಡು ಕುಟುಂಬದ ದಿಂಜೆಲು ಸಂಸಾರೋಡು ನಡುವನೆ ಆದು ಇತ್ತಿನ ದಾಮಣ್ಣೆ ದೋಗ್ರ ಪೂಜಾರ್ಲೆನ ನಿಸರ್ಗೊಗು ನಿಜರಂಗ್ ಕೊರಿನಾರು. ಇಂಚಿತ್ತಿ ತೆಲಿಕೆ ನಲಿಕೆದ ಕಲಾಲೋಕದ ಸ್ವರ್ಗದಂಚಿ ನಿಸರ್ಗೊಗು ಬಂಗಾರದ ಕೊರಲು ತಿಕಿನಂಚ ನಮ್ಮ ಜಿಲ್ಲೆದ ಬಿರುವ ಸಮಾಜದ ಪೆರ್ಮೆದ ಬಿರ್ದುದ ಮುಗ್ಗಗುತ್ತುದ ಬಿರುವ ಕುರ್ಲೆ ಬಿ ಆರ್ ನಾರಾಯಣೆ ಬೊಕ್ಕ ರತ್ನಮ್ಮ ಮೊಕಲ್ನ ಮಗಲು ಹೇಮಾವತಿನ ಹಿರಿಯರೆ ಆಶೀರ್ವಾದದ ಅನುಟ್ಟು ಕೈಪತಿಯರು ಸಂಸಾರದ ಕಡಲಿಗೆ ಜತ್ತೇರು. ಸಾರತ್ತ ವರ್ಮನೂತ್ತ ಎನ್ಪತ್ತ ವರ್ಮನೆ ಇಸವಿ ಮೇ ತಿಂಗುಲ್ದ ಇರುವತ್ತೊಂಜಿನೇ ತಾರೀಕು ದಾನಿ ದಾರೆದ ಮಣೆಟ್ಟು ಮದ್ಮೆದ ಮಂಟಮೆಡು ನಿಸರ್ಗೆರೆನ ಕೈಪತಿನ ಹೇಮಾ ನಿಸರ್ಗ ದಾಮಣ್ಣನ ಸಂಸಾರ ಬೊಕ್ಕ ಕಲಾ ಬದುಕನು ಇನೆ ಕೊರಿಯರು. ವಿನ್ಯಾಸ ನಿಸರ್ಗ ಪನ್ಪಿ ಪೊಣ್ಣು ಮಗಲು, ತ್ರಿದೇವ್ ನಿಸರ್ಗ ಪನ್ಪಿ ಆಣು ಮಗನು ತುಳುನಾಡ್ದ ನಿಸರ್ಗೊಗು ಆಸ್ತಿಯಾದ ಅರ್ಪಣೆ ಮಲ್ತೇರು. ಮಗಲು ವಿನ್ಯಾಸ್ ಎಂ ಬಿ ಬಿ ಎಸ್ ಮಲ್ತದು, ಎಂ ಡಿ ಮಲ್ತದು, ಅಮ್ಮೆರೆನ ಪುದರುಗು ಬೊಳ್ಳಿದ ಕಿರೀಟ ದಿಯೇರು. ಪ್ರತಿಷ್ಠಿತ ಬಿಲ್ಲವ ಮನೆತನದ ಡಾಕ್ಟರ್ ವಿನಯ್ ಜತ್ತನ್ ಪನ್ಪಿ ಆಣನು ಮದುಮೆ ಆದ ಬೊಂಬಾಯಿಡ್ ಸ್ವಂತ ಕ್ಲಿನಿಕ್ ಮಲ್ತೊಂದು ಪುಟುದಿ ಇಲ್ಲಾಗ ಕೀರ್ತಿ ಕನಪಿನ ಆರೋಗ್ಯ ಭಾಗ್ಯದ ಸೇವೆ ಸಂದಾವೊಂದುಲ್ಲೇರು. ಅಂಚೆನೆ ಆಣುಮಗೆ ತ್ರಿದೇವ್ ಇಂಜಿನಿಯರಿಂಗ್ ಮಲ್ತದ ಪೆಟ್ರೋಕೆಮಿಕಲ್ಸ್ ಕಂಪನಿಡ್ ಉದ್ಯೋಗ ಮಲ್ತೊಂದು ಅಮ್ಮೆರು ಮಲ್ತೊಂದಿತ್ತಿ ಉದ್ಯಮೊನ್ಲ ನಡಪಾವೊಂದುಲ್ಲೇರು. ದಾಮೋದರ ನಿಸರ್ಗೆರೆನ ವ್ಯಕ್ತಿತ್ವದ ವಿಶೇಷದಾದ ಪಂಡ ನಡೆಟ್ಟು ಪಾತೆರುಡು ಬೇಲೆಡು ಇತ್ತಿನ ಅಜೆ ಏಪೊಗುಲ ಅಜೆ ತದ್ದಿನ ರತ್ತು. ಕರಿನ ನಲ್ಪ ವರ್ಷೊಡ್ದಿಂಚಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ತುಳು ಕನ್ನಡ ಸಾಹಿತ್ಯ ಸಂಘಟನೆದ ಬೇಲೆನು ಮಲ್ತೊಂದು ತುಳುಕ್ಕು ಮಾನಾದಿಗೆ ತಿಕ್ಕೊಡು ಪನೊಂದು ಏತೋ ಸಮ್ಮೇಳನೊಲೆನು ತುಳು ಪರ್ಬೊಲೆನು ತಾನು ದುಂಬು ಉಂತುದು ಮಲ್ಪಾದಿನಾರು. ಏಪಲ ಆರ್ನ ಬಾಯಿಡು ಗೊಬ್ಬೊಂದಿತ್ತಿ ಪುದರುಲು ಪಂಡ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆರು, ಏರಿಯಾ ಲಕ್ಷ್ಮೀನಾರಾಯಣ ಆಳ್ವೇರು, ಪ್ರೊಫೆಸರ್ ಬಿ ಎ ವಿವೇಕ್ ರೈಕುಲು, ಪ್ರೊಫೆಸರ್ ಅಮೃತ ಸೋಮೇಶ್ವರರು. ಒಂದು ದಾಯೆಗ್ ಎಂದು ಪಂಡ ಆರು ಆ ವಿದ್ವತ್ ವಲಯದ ನಡುಟ್ಟು ಇತ್ತಿನಾರ್. ತುಳುಕೂಟೊಡು ಬೆನ್ಪಿನ ಜವನೆರೆನು ಏಪಲ ನೆಂಪು ಮಲ್ತೊಂದಿತ್ತೇರು. ತುಳು ಸಾಹಿತ್ಯ ಅಕಾಡೆಮಿದ ಕಡೀರ ಸದಸ್ಯರಾಯಿನ ನಿಸರ್ಗೇರು ತುಳುನು ಸಂವಿಧಾನದ ಎಡಮನೆ ಪರಿಚ್ಛೇದಗು ಸೇರಾವಡು, ರಾಜ್ಯ ಭಾಷೆ ಆವಡು, ಭಾಷೆ ಬುಲೆವಡು, ತುಳು ಒರಿಯೊಡು ಪಣದು ದಿಲ್ಲಿ ಮುಟ್ಟಲ ಪೋದು ಪೊರ್ಂಬುದಿನಾರು. ಕುಡ್ಲ ತುಳುಕೂಟದ ಅಧ್ಯಕ್ಷರಾದ ಮರಣಿ ಮುಟ್ಟಲ ಸುಮಾರು ನಲ್ಪ ವರ್ಷ ಬೆಂತಿನಾರು. ಅಖಿಲ ಭಾರತ ತುಳು ಒಕ್ಕೂಟದ ಉಪಾಧ್ಯಕ್ಷರಾದ ಇತ್ತಿನಾರು. ಮರೋಳಿ ಸೂರ್ಯನಾರಾಯಣ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ, ಕಂಕನಾಡಿ ಗರಡಿದ ಆಡಳಿತ ಮಂಡಳಿದ ಸದಸ್ಯರಾದ, ಬೋಳೂರು ದೋಗ್ರ ಪೂಜಾರಿ ಯಕ್ಷಗಾನ ಕೇಂದ್ರದ ಸ್ಥಾಪಕ ಅಧ್ಯಕ್ಷರಾದ, ಯಕ್ಷಗಾನ ಪ್ರಶಸ್ತಿದ ವರ್ಷಂಪ್ರತಿ ಜಬದಾರಿನ ದೆತೊಂದು ಯಕ್ಷಗಾನ ಕ್ಷೇತ್ರಡು ಬೆಂತಿನ ಕಲೆಗೆ ಪ್ರಶಸ್ತಿ ಕೊರೊಂದು ಬತ್ತಿನಾರು. ಯಕ್ಷಗಾನ ಕೂಟೊಲೆನು ಮಲ್ಪಾವೊಂದು ಬತ್ತಿನಾರು. ತನ್ನ ಅಯ್ಯೆ ಮಲ್ದಿನ ಬೇಲೆ ಉಂತರೆ ಬಲ್ಲಿಂದು ವಿದ್ವತ್ ವಲಯುನು ಪತೊಂದೇ ವಿಶ್ವಾಸಗು ದೆತೊಂದೇ ನಡಪಾಯಿನಾರು. ಗೋಕರ್ಣನಾಥ ಬ್ಯಾಂಕ್ದ ಅಧ್ಯಕ್ಷರಾದ ಬ್ಯಾಂಕ್ದ ಪುದರನು ರಾಜ್ಯ ಮಟ್ಟುಡು ಮೆರೆಪಾಯಿನ ನಿಸರ್ಗೇರು ಪುದರ್ದ ಪಿರವು ಕಾಸುದ ಪಿರವು ಪೋತಿನಾರತ್ತು. ಇತ್ತಿನಾತ ದಿನಮುಟ್ಟ ಜವನೆರೆಗೆ ಜೋಕುಲೆಗೆ ಮಾರ್ಗದರ್ಶನ ಕೊರೊಂದು ಒವ್ವೇ ಸಂದಿಗ್ಧ ಪರಿಸ್ಥಿತಿಡಿಲ ಸಮಾಧಾನದ ಸಮಾಜನು ಉಂಡು ಮಲ್ತೊಂದು ತರಬೇದ ಮಲ್ಪಂದೆ ಸತ್ಯೋನು ಧರ್ಮನು ಪತೊಂದು ಬದುಕಿನಾರು. ಇನಿ ನಿಸರ್ಗೇರು ನಮ್ಮ ದುಂಬಿಜ್ಜೇರು. ಆರ್ನ ಬೇಲೆ ಮುಗಿತದು ಆರು ಪೊರ್ಲುಡು ದೇವೆರೆ ಪಾದ ಸೇರ್ದೇರು. ಆಂಡ ಆರ್ನೊಟ್ಟುಗು ಬೆಂತಿನ ಇತ್ತಿನ ನಂಕ್ ಆರು ಮಲ್ತೊಂದಿತ್ತಿ ಬೇಲೆಲೇನು ದುಂಬು ಕೊನೊಪಿನ ಜಬದಾರಿ ಉಂಡು. ನಿಸರ್ಗೆರೆನ ಕನೊಕ್ಕುಲು ಮದೆತ್ತ ಮಾಯನು ಪೋವರೆ ಬಲ್ಲಿ ಪನ್ಪಿ ಪಾತೆರದ ಒಟ್ಟುಗು ದಾಮೋದರ ನಿಸರ್ಗೆರೆನ ನೆಂಪು ಸೂರ್ಯಚಂದ್ರ ಕಾಲಮುಟ್ಟ ತುಳುನಾಡು ಉಪ್ಪಡು ಎಂದು ಬಯಕೊಂದು ಅಕೇರಿದ ಸೊಲ್ಮೆ ಸಂದಾವೊಂದುಲ್ಲೆ.